S N C ಚಾನಲ್ನ ಇನ್ನೊಂದು ವಿಡಿಯೋಗೆ ಸ್ವಾಗತ. ನಾನಿವತ್ತು ಫಂಕ್ಷನ್ಗಳಿಗೆಲ್ಲ ಹೋಗಬೇಕಾದ್ರೆ ಕೇವಲ ಇಪ್ಪತ್ತೇ ನಿಮಿಷದಲ್ಲಿ ಪಳಪಳ ಹೊಳಿತಕ್ಕಂತಹ ಮುಖವನ್ನು ಪಡೆಯೋದು ಹೇಗೆ ಅನ್ನೋದನ್ನು ಒಂದು ಪೇಸ್ಟ್ ತಯಾರಿಸೋ ಮೂಲಕ ತೋರಿಸ್ತಾ ಇದ್ದೀನಿ. ಇದಕ್ಕೆ ಬೇಕಾಗಿರೋದು ಪ್ರತಿದಿನ ನಾವು ತಿನ್ನಲಿಕ್ಕೆ ಉಪಯೋಗಿಸ್ತಕ್ಕಂತಹ ಎಳೆ ಸೌತೆಕಾಯಿ. ಎರಡು ಎಳೆ ಸೌತೆಕಾಯಿಯನ್ನು ಇಟ್ಕೊಂಡು ಅದರ ಮೇಲ್ಗಡೆ ಸಿಪ್ಪೆಯನ್ನು ಚೆನ್ನಾಗಿ ತೊಳ್ಕೊಬೇಕು. ಚೆನ್ನಾಗಿ ತೊಳ್ಕೊಂಡ್ಬಿಟ್ಟು ಮೇಲ್ಗಡೆ ಸಿಪ್ಪೆಯನ್ನು ತೆಗಿಬೇಕು. ನೋಡಿ, ಈ ಥರದಲ್ಲಿ ಮೇಲ್ಗಡೆ ಸಿಪ್ಪೆಯನ್ನು ನೀಟಾಗಿ ತೆಕ್ಕೊಂಡು ಆ ಸಿಪ್ಪೆಯನ್ನು ಮಾತ್ರ ನಾವು ಈ ಪೇಸ್ಟಿಗೆ ಬಳಸ್ಕೊಳ್ಳುವಂಥದ್ದು. ಕಾಯಿಯನ್ನು ನಾವು ತಿನ್ನೋದಕ್ಕೆ ಉಪಯೋಗಿಸ್ಕೋಬೋದು. ಕಾಯಿನ ಹಾಕಿದರೆ ತಪ್ಪೇನೂ ಇಲ್ಲ, ಆದರೆ ಸಿಪ್ಪೆ ವೇಸ್ಟ್ ಮಾಡೋ ಬದಲು ಅದನ್ನು ಉಪಯೋಗಿಸ್ಕೊಂಡ್ಬಿಟ್ಟು ಅತಿ ಉತ್ತಮವಾಗಿರ್ತಕ್ಕಂತಹ ಆ್ಯಂಟಿ ಆಕ್ಸಿಡೆಂಟ್ ಇರ್ತಕ್ಕಂತಹ ಸ್ಕಿನ್ಗೆ ಅತ್ಯಂತ ಹೊಳಪನ್ನು ಕೊಡ್ತಕ್ಕಂತಹ ಪೇಸ್ಟನ್ನು ತಯಾರಿಸೋ ರೀತಿಯನ್ನು ನಾನು ಹೇಳ್ತಾ ಇದ್ದೀನಿ. ನೋಡಿ, ಈ ಥರದಲ್ಲಿ ಬಂತಲ್ಲ ಸಿಪ್ಪೆ. ನೋಡಿ, ಈಗ ಇದನ್ನು ಒಂದು ಕಟ್ ಮಾಡ್ಕೊಳ್ಳಿ, ಸ್ವಲ್ಪ ಕಟ್ ಮಾಡಿಕೊಂಡ್ರೆ ಸಾಕು, ಮಿಕ್ಸಿಲಿ ನಿಲ್ಲಬೇಕಲ್ಲ ಅದಕ್ಕೆ. ಇವಾಗ ಇದನ್ನು ಮಿಕ್ಸಿಗೆ ಹಾಕ್ಕೊಳ್ಳೋಣ. ಮಿಕ್ಸಿಗೆ ಹಾಕ್ಕೊಂಡ್ಬಿಟ್ಟು ನೈಸಾಗಿರ್ತಕ್ಕಂಥ ಪೇಸ್ಟನ್ನು ಮಾಡ್ಕೋಬೇಕು. ಜಾಸ್ತಿ ನೀರು ಸೇರಿಸೋ ಹಾಗಿಲ್ಲ, ತೀರಾ ಗಟ್ಟಿಯಾಗಿದೆ ರುಬ್ಬಕ್ಕಾಗಲ್ಲ ಅಂತಾದರೆ ಮಾತ್ರ ಸ್ವಲ್ಪ ಒಂದು ಮೂರು ನಾಲ್ಕು ಚಮಚದಷ್ಟು ನೀರನ್ನು ಸೇರಿಸ್ಕೋಬೋದು, ತಪ್ಪೇನೂ ಇಲ್ಲ. ನಂತರದಲ್ಲಿ ಇದಕ್ಕೆ ಮುಕ್ಕಾಲು ಚಮಚದಷ್ಟು ಅಕ್ಕಿ ಹಿಟ್ಟನ್ನು ಸೇರಿಸ್ಬೇಕು. ಕಾಲು ಚಮಚದಷ್ಟು ಅರಿಶಿನ ಪೌಡರನ್ನು ಸೇರಿಸ್ಕೋಬೇಕು. ಒಂದು ಐದಾರು ಡ್ರಾಪು ಲಿಂಬೆಹಣ್ಣನ್ನು ಹಾಕ್ಕೋಬೇಕು. ಡ್ರೈ ಸ್ಕಿನ್ ಅವರಾದರೆ ಎರಡರಿಂದ ಮೂರು ಡ್ರಾಪ್ ಹಾಕ್ಕೊಂಡ್ರೆ ಸಾಕು. ಅದನ್ನ ಚೆನ್ನಾಗಿ ಕಲಿಸ್ಕೊಳ್ಬೇಕು. ಹದವಾಗಿ ಕಲಿಸ್ಕೊಂಡ್ಬಿಟ್ಟು ಲೇಪನ ಮಾಡಲಿಕ್ಕೆ ಎಷ್ಟು ಗಟ್ಟಿ ಬೇಕೋ ಅಷ್ಟರ ಮಟ್ಟಿಗೆ ತಂದ್ಕೊಂಡ್ರೆ ಸಾಕು. ಮುಖವನ್ನು ಚೆನ್ನಾಗಿ ತಣ್ಣೀರಿಂದ ತೊಳ್ಕೊಳ್ಬೇಕು. ತೊಳ್ಕೊಂಡ್ಬಿಟ್ಟು ಅದಕ್ಕೆ ಲೇಪನ ಮಾಡಿಬಿಟ್ಟು ಹದಿನೈದರಿಂದ ಇಪ್ಪತ್ತು ನಿಮಿಷಗಳವರೆಗೆ ಇಟ್ಟರೆ ಸಾಕು. ಫುಲ್ಲು ಡ್ರೈ ಆಗುತ್ತದು, ಚೆನ್ನಾಗಿ ಒಣ್ಕೊಂಡಿರುತ್ತೆ. ನಿಧಾನಕ್ಕೆ, ಜಾಸ್ತಿ ಉಜ್ಜದೆ ನಿಧಾನಕ್ಕೆ ಅದನ್ನು ಬಿಡಿಸ್ಕೊಳ್ಬೇಕು. ಬಿಡಿಸ್ಕೊಳ್ಳೋಕ್ಕೆ ಕಷ್ಟ ಆಯಿತು ಅಂತ ಸ್ವಲ್ಪ ನೀರನ್ನು ಚಿಮ್ಮಿಸ್ಕೊಂಡು ಒದ್ದೆ ಮಾಡಿಕೊಂಡು ನಿಧಾನಕ್ಕೆ ಅದನ್ನು ಬಿಡಿಸ್ಕೊಳ್ಬೋದು. ಬಿಡಿಸ್ಕೊಂಡು ತಣ್ಣೀರಲ್ಲಿ ನೀಟಾಗಿ ತೊಳ್ಕೊಂಡ್ಬಿಟ್ರೆ ಆಯಿತು. ಈ ರೀತಿಯಲ್ಲಿ ನಿಧಾನವಾಗಿ ತಣ್ಣೀರಲ್ಲಿ ತೊಳ್ಕೊಬೇಕು. ಸೋಪನ್ನು ಅಪ್ಲೈ ಮಾಡಬಾರ್ದು ಈಗ, ನಂತರದಲ್ಲಿ ಬೇಕಾದರೆ ಮಾಡ್ಕೊಳ್ಬೋದು. ನೋಡಿ ಸ್ನೇಹಿತರೆ, ಯಾವ ಮಟ್ಟದಲ್ಲಿ ಇದು ಸ್ಕಿನ್ ಗ್ಲೋಯಿಂಗ್ ಬರ್ತಾ ಇದೆ ನೋಡಿ. ಕೇವಲ ಇಪ್ಪತ್ತು ನಿಮಿಷದಲ್ಲಿ ನಮ್ಮ ಕಣ್ಣನ್ನೇ ನಮಗೆ ನಂಬಲಿಕ್ಕಾಗಲ್ಲ, ಅಷ್ಟು ಚೆನ್ನಾಗಿ ಹೊಳಪು ಬರ್ತಾ ಇದೆ. ಇದನ್ನು ದಿನ ಬಿಟ್ಟು ದಿನ ಸಾಧಾರಣ ಹದಿನೈದು ದಿನಗಳ ಕಾಲ ಹಚ್ಚಿದರೆ ತುಂಬ ಬೆಳ್ಳಗೆ ಮುಖ ಹೊಳೆಯೋಕ್ಕೆ ಶುರು ಆಗುತ್ತೆ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಎಲ್ರಿಗೂ ನಮಸ್ಕಾರ.